I P L season ಹದಿನೆಂಟು ಶುರುವಾಗೋದಕ್ಕೆ ಇನ್ನು ಎರಡು ತಿಂಗಳುಗಳು ಬಾಕಿ ಉಳಿದಿದೆ. ಈಗಾಗಲೇ ಎಲ್ಲ ಹತ್ತು ತಂಡಗಳು ಭರ್ಜರಿ ತಯಾರಿಯನ್ನು ನಡೆಸುತ್ತಿದ್ದಾರೆ. ಅದರಲ್ಲೂ RCB ಈ ಬಾರಿ ಚೊಚ್ಚಲ IPL ಕಪ್ ಗೆಲ್ಲುವ ನಿಟ್ಟಿನಲ್ಲಿ ತಯಾರಿಯನ್ನು ಸಖತ್ತಾಗಿ ಮಾಡುತ್ತಿದೆ. ಈಗಾಗಲೇ ದೇಸಿ ಪ್ರತಿಭೆಗಳಿಗೆ ಟ್ರೈನಿಂಗ್ ಸೆಷನ್ ಮಾಡುವ ಮೂಲಕ ತಯಾರಿ ನಡೆಸುತ್ತಿದೆ. ಹೀಗಿರುವಾಗ ಸೀಸನ್ ಹದಿನೆಂಟಕ್ಕೆ ದಿನ ಹತ್ತಿರವಾಗುತ್ತಿದ್ದಂತೆ ಫ್ಯಾನ್ಸ್ಗಳಿಗೆ ಆಟಗಾರರು ಬ್ಯಾಕ್ ಟು ಬ್ಯಾಕ್ ಸಿಹಿ ಸುದ್ದಿಗಳನ್ನು ನೀಡುತ್ತಿದ್ದಾರೆ. ಹೌದು, ಆಟಗಾರರು ತಾವು ಈ ಬಾರಿಯ IPL ನಲ್ಲಿ ಭರ್ಜರಿ ಫಾರ್ಮ್ ನಲ್ಲಿ ಇದ್ದೇವೆ ಅನ್ನೋ ಸಂದೇಶವನ್ನ ನೀಡುತ್ತಿದ್ದಾರೆ. ಈಗಾಗಲೇ ದೇಸಿ ಟೂರ್ನಿಯಲ್ಲಿ ಪಡಿಕಲ್ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೀಡಿ ಶತಕ ಸಿಡಿಸುವ ಮೂಲಕ IPLಗೆ ಸಿದ್ಧವಾಗುತ್ತಿರುವ ಸೂಚನೆ ನೀಡಿದ್ರೆ, ಇನ್ನೊಂದು ಕಡೆ ಬಿಗ್ ಬ್ಯಾಶ್ ಲೀಗ್ ನಲ್ಲಿ ಟಿಮ್ ಡೇವಿಡ್ ತಮ್ಮ ಬ್ಯಾಟಿಂಗ್ ನಲ್ಲಿ ಅಬ್ಬರಿಸುವ ಮೂಲಕ IPLಗೆ ನಾನೂ ರೆಡಿ ಅನ್ನೋ ಮಾತುಗಳನ್ನ ಹೇಳುತ್ತಿದ್ದಾರೆ. ಹೀಗಿರುವಾಗ ಈ ಬಾರಿ IPL ನಲ್ಲಿ RCBಯ ಓಪನರ್ ಆಗಿ ಕಣಕ್ಕೆ ಇಳಿಯಲಿರುವ Phil Salt ಕೂಡ ಈ ಬಾರಿಯ IPL ನಲ್ಲಿ ಅಬ್ಬರಿಸುವ ಸೂಚನೆಯನ್ನ ನೀಡುತ್ತಿದ್ದಾರೆ. ಇತ್ತೀಚೆಗೆ ಇಂಗ್ಲೆಂಡ್ ಪರ ಅದ್ಭುತ ಬ್ಯಾಟಿಂಗ್ ಪ್ರದರ್ಶನ ನೀಡುವ ಮೂಲಕ Phil Salt ಅಬ್ಬರಿಸಿದ್ರು. ಇದೀಗ ಅಬುಧಾಬಿಯಲ್ಲಿ ಇಂಟರ್ನ್ಯಾಷನಲ್ ಲೀಗ್ನಲ್ಲಿ ಅದ್ಭುತ ಬ್ಯಾಟಿಂಗ್ ಪ್ರದರ್ಶನ ತೋರುವ ಮೂಲಕ ಗಮನ ಸೆಳೆಯುತ್ತಿದ್ದಾರೆ. ಟಿಎಲ್ಟಿಯಲ್ಲಿ ಅಬುಧಾಬಿ ನೈಟ್ ರೈಡರ್ಸ್ ಪರ ಆಡುತ್ತಿರುವ Phil Salt ಡೆಸರ್ಟ್ ವೈಪರ್ಸ್ ತಂಡದ ವಿರುದ್ಧ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನವನ್ನು ನೀಡಿದ್ದಾರೆ. ಕೇವಲ ನಲವತ್ತ ಒಂಬತ್ತು ಬಾಲ್ಗಳಲ್ಲಿ ಎಪ್ಪತ್ತ ಒಂದು ರನ್ಗಳನ್ನು ಸಿಡಿಸುವ ಮೂಲಕ ಅಬ್ಬರಿಸಿದ್ದಾರೆ. ಎಪ್ಪತ್ತ ಒಂದು ರನ್ಗಳಲ್ಲಿ ಐದು ಬೌಂಡರಿ ಮತ್ತು ನಾಲ್ಕು ಸಿಕ್ಸರ್ಗಳು ಸಹ ಸೇರಿದೆ. ಆ ಮೂಲಕ ಟಿ ಟ್ವೆಂಟಿ ಫಾರ್ಮೆಟ್ನಲ್ಲಿ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನವನ್ನು Phil Salt ನೀಡುತ್ತಿದ್ದಾರೆ. ಸದ್ಯ Phil Salt ಆಟ ನೋಡಿದ RCB ಅಭಿಮಾನಿಗಳು ಈ ಬಾರಿಯ IPL ನಲ್ಲಿ RCBಯಲ್ಲೂ ಇದೇ ರೀತಿಯ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನವನ್ನು ನೀಡಲಿ, ಓಪನಿಂಗ್ ಬಂದು ತಂಡಕ್ಕೆ ಆರಂಭಿಕವಾಗಿ ಉತ್ತಮ ರನ್ ಕಲೆ ಹಾಕಿಕೊಡಲಿ ಅನ್ನೋ ಮಾತುಗಳನ್ನ ಹೇಳುತ್ತಿದ್ದಾರೆ. ಹಾಗಾದ್ರೆ ನಿಮ್ಮ ಪ್ರಕಾರ ಸದ್ಯ Phil Salt ಫಾರ್ಮ್ ನೋಡುತ್ತಿದ್ರೆ IPL ಸೀಸನ್ ಹದಿನೆಂಟರಲ್ಲಿ RCBಗೆ ಓಪನರ್ ಆಗಿ ತಂಡಕ್ಕೆ ವರವಾಗಲಿದ್ದಾರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.